ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಕೈವಲ್ಯಾಪುರ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ಅನಂತಶಯನ ಚತುರ್ಥಿ ಆರಾಧನೋತ್ಸವವನ್ನು ಶ್ರದ್ಧಾ ಭಕ್ತಿ ಹಾಗೂ ಬಹು ಅದ್ದೂರಿಯಾಗಿ ಜರುಗಿಸಲಾಯಿತು. ಇತಿಹಾಸ ಪ್ರಸಿದ್ಧ ವಿಜಯನಗರ ಸಾಮ್ರಾಜ್ಯದ ಪ್ರಖ್ಯಾತ ಅರಸ ಸಾಳವ ವಂಶದ ದೊರೆ ಶ್ರೀಕೃಷ್ಣ ದೇವರಾಯ ತನ್ನ ಆರಾಧ್ಯ ದೈವ ಶ್ರೀ ಲಕ್ಷ್ಮೀ ಅನಂತ ಪದ್ಮನಾಭ ದೇವರು ರಾಜಭಂಗಿಯಲ್ಲಿ ವಿರಾಜಮಾನರಾಗಿರುವ ಸುಕ್ಷೇತ್ರ ಕೈವಲ್ಯಾಪುರ ಗ್ರಾಮವಾಗಿದೆ. ತಲತಲಾಂತರದಿಂದಲೂ ಪ್ರತಿ ವರ್ಷ ಜರುಗುವಂತೆ ಈ ಬಾರಿಯೂ ಶ್ರೀ ಲಕ್ಷ್ಮೀ ಅನಂತಶಯನ ಚತುರ್ಥಿ ಉತ್ಸವ ಶ್ರದ್ಧಾ ಭಕ್ತಿಯಿಂದ ಅದ್ದೂರಿಯಾಗಿ ಜರುಗಿತು. ಶ್ರೀ ಅನ್ನಪೂರ್ಣೇಶ್ವರಿ ದೇವಿ ಪೂಜೆ, ಮಹಾಮಂಗಳಾರತಿ, ತೀರ್ಥಪ್ರಸಾದ ಸೇವಾ, ಭಕ್ತರಿಗೆ ಪವಿತ್ರ ವೃತಧಾರ ವಿತರಣೆ ಕಾರ್ಯಕ್ರಮಗಳು ಜರುಗಿದವು. ತದನಂತರ ವೇದಿಕೆಯಲ್ಲಿ ವಿಜಯನಗರ ಸಾಮ್ರಾಜ್ಯದ ಅರವೀಡು ಮನೆತನದ ರಾಜವಂಶಸ್ಥರು ಆನೆಗುಂದಿ ಸಂಸ್ಥಾನದ 19ನೇ ಶ್ರೀ ಕೃಷ್ಣ ದೇವರಾಯನನ್ನು ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ನಂತರ ಧಾರ್ಮಿಕ ಸೇವಾಕರ್ತರಿಂದ ನೆರೆದ ಸಮಸ್ತ ಭಕ್ತರಿಗೆ ಮಹಾಪ್ರಸಾದ ಸೇವೆ ಹಾಗೂ ಮಹಾಮಂಗಳಾರತಿ, ಭಜನೆ, ಆರಾಧನೆ ಶ್ರದ್ಧಾ ಭಕ್ತಿಯಿಂದ ಜರುಗಿಸಲಾಯಿತು. ಶ್ರೀ ಅನಂತ ಪದ್ಮನಾಭ ದೇವರ ವಿದೇಶದಲ್ಲಿ ಇರುವಂತಹ ಅನೇಕ ಭಕ್ತರು ನೆರೆ ರಾಜ್ಯಗಳಾದ ಆಂಧ್ರಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ತಮಿಳುನಾಡು, ಕೇರಳದಿಂದ ಆಗಮಿಸಿದ್ದ ಭಕ್ತರು, ಅನ್ಯ ಜಿಲ್ಲೆಗಳ ಭಕ್ತರು, ಜಿಲ್ಲೆಯ ತಾಲೂಕಿನೆಲ್ಲೆಡೆಗಳಿಂದ ಧಾವಿಸಿದ್ದ ಭಕ್ತರು, ಕೂಡ್ಲಿಗಿ ಪಟ್ಟಣ ಸೇರಿದಂತೆ ಸುತ್ತಲಿನ ಗ್ರಾಮಗಳಿಂದ ಆಗಮಿಸಿದ ನೂರಾರು ಭಕ್ತರು, ಗ್ರಾಮದ ಸಮಸ್ತರು ಸೇರಿ ಶ್ರೀ ಅನಂತ ಪದ್ಮನಾಭ ದೇವಾಲಯದ ಸೇವಾ ಮಂಡಳಿ ನೇತೃತ್ವದಲ್ಲಿ ಶ್ರೀ ಲಕ್ಷ್ಮೀ ಅನಂತ ಪದ್ಮನಾಭ ದೇವರ ಚತುರ್ಥಿ ಉತ್ಸವವನ್ನು ಶ್ರದ್ಧಾ ಭಕ್ತಿ ಹಾಗೂ ಅದ್ದೂರಿಯಿಂದ ಆಚರಿಸಲಾಯಿತು. ಪವಾಡಗಳ ತಾಣ ಶ್ರೀ ಲಕ್ಷ್ಮೀ ಅನಂತ ಪದ್ಮನಾಭ ಕ್ಷೇತ್ರ. ಕೈವಲ್ಯಪುರ ಶ್ರೀ ಅನಂತ ಪದ್ಮನಾಭ ದೇವಾಲಯ ದೇಶದಲ್ಲಿ ಇರುವ ಬೆರಳೆಣಿಕೆಯಷ್ಟು ಇರುವ ಬಹು ಅಪರೂಪದ ದೇವಾಲಯಗಳಲ್ಲಿ ಒಂದಾಗಿದೆ. ಕೈವಲ್ಯಾಪುರ ಕುಗ್ರಾಮವಾಗಿದೆಯಾದರೂ ಸರ್ವ ಜನಾಂಗದ ಶಾಂತಿಯ ತೋಟವಾಗಿದೆ. ವಿದೇಶಗಳಲ್ಲಿ, ದೇಶದ ಮೂಲೆ ಮೂಲೆಗಳಲ್ಲಿ, ನಾಡಿನಾದ್ಯಂತ ಅಸಂಖ್ಯಾತ ಭಕ್ತರು ತನ್ನತ್ತ ಸೆಳೆಯುವ ಸುಕ್ಷೇತ್ರವಾಗಿದೆ. ಬ್ರಾಹ್ಮಣಾದಿಯಾಗಿ ಎಲ್ಲ ಜನಾಂಗದ ಮುಸಲ್ಮಾನರಾದಿಯಾಗಿ ಸರ್ವಧರ್ಮೀಯರಿಗೆ ಅಚ್ಚುಮೆಚ್ಚಿನ ಆರಾಧ್ಯ ದೈವ ತಾಣವಾಗಿದೆ ಕೈವಲ್ಯಾಪುರ ಗ್ರಾಮ. ಎಲ್ಲ ಆಸ್ತಿಕರ ಪಾಲಿನ ಬಹುಶ್ರದ್ಧಾ ಧಾರ್ಮಿಕ ಕೇಂದ್ರ ಕೈವಲ್ಯಾಪುರ ಶ್ರೀ ಅನಂತ ಪದ್ಮನಾಭ ಕೇಂದ್ರವು ಭವಿಷ್ಯದ ಬಹುದೊಡ್ಡ ಸುಕ್ಷೇತ್ರವಾಗಿದೆ. ಪಟ್ಟಣದಿಂದ ಹೊಸಪೇಟೆ ಕಡೆಗೆ ತೆರಳುವಾಗ ಕೂಡ್ಲಿಗಿಯಿಂದ 3 ಕಿಲೋಮೀಟರ್ ಅಂತರದಲ್ಲಿ ರಾಷ್ಟ್ರೀಯ ಹೆದ್ದಾರಿ NH 50ರ ಮಾರ್ಗದ ಬಲಭಾಗದಲ್ಲಿ ರಸ್ತೆಗೆ ಹೊಂದಿಕೊಂಡಿದೆ. ಅರ್ಚಕರಾದ ಅನಂತ ಭಟ್ಟರ ಮನೆ ದೇವಸ್ಥಾನದ ಅಂಗಳಕ್ಕೆ ಹೊಂದಿಕೊಂಡು ಮುಂಭಾಗದಲ್ಲಿಯೇ ಇದೆ. ನೇರವಾಗಿ ಭೇಟಿಯಾಗಿ ಮಾಹಿತಿ ಪಡೆಯಬಹುದಾಗಿದೆ.
ಈಗ ಶ್ರೀಮತಿ ರಾಧಾ.
ಕುಟುಂಬದವರು ಕೂಡ್ಲಿಗಿಯವರು ಆದಷ್ಟು ಬೇಗ ವೇದಿಕೆಗೆ ಬರಬೇಕಾಗಿ.
ಸಖತ್ ರಶ್ ಮಾಡ ನೋಡಲ್ಲ, ಈ ವರ್ಷ ಭಾರಿ ಇದೆ.
ಭಾರಿ ಗ್ರ್ಯಾಂಡ್ ಆಗಿದೆ.
ಎಲ್ಲಿಗೆ ಕಣಕ್ಕ ತಳಲೆ ಹಿಡ್ಕೊಳ್ಳಲೆ. ಕಣ್ಣಿಗೆ ಬಿಡ್ಸಿಳಂಗ ಅದಲ್ಲ, ಕಣ್ಣು.
ಕಳೆದ ಸಾರಿ ಅಕ್ಷಯ ನಿಧಿಗಾಗಿ ತೆಗೆದುಕೊಂಡಿರ್ತಕ್ಕಂಥವರು ಅಲ್ಲಿ ಕೊಟ್ಬಿಟ್ಟು ಹೆಸರನ್ನ ಬರೆಯಿಸಬೇಕಾಗಿದೆ. ಈ ವರ್ಷ ಬೇಕಾದವರು ಪುನಃ ಹೆಸರನ್ನ ಬರೆಯಿಸಬಹುದು. ಈ ಲಕ್ಕಿ ಡ್ರಾ ಆದ್ಮೇಲೆ ಅಕ್ಷಯ ನಿಧಿಯ ಹಣವನ್ನು ನೀಡಲಾಗುವುದು. ಅಕ್ಷಯ ನಿಧಿಗೆ ಮಾಡಿರ್ತಕ್ಕಂಥವ್ರು ಯಾರು ತೆಗೆದುಕೊಂಡಿದ್ದಾರೋ ಅದನ್ನ ಈ ಸರಿನ ಅವ್ರಿಗೆ ಕೊಟ್ಬಿಟ್ಟು ಬಳಸಬೇಕಾಗಿ ವಿನಂತಿ.
ಸೈಡಿಗೆ ಕೊಟ್ಟು ಇಲ್ಲಿ ಒಳಗೆ ಮೇಲೆ ಎಲ್ಲಿ ಹುಡುಕ ಶ್ರೇ ಗುಡಕ ಸರ್ ನಮಸ್ತೆ, ಸರ್ ನಮಸ್ತೆ ಸರ್.
1 KG
Ramana Ramana.
1 KG 10 ಬೆಳ್ಳಿ, ಎರಡನೇ ಬಹುಮಾನ 3 KG 10 KG ಇದೆ.
ಇವರು ಮಹಾಪ್ರಸಾದದ ಸಹಸೇವಾಕರ್ತರಾಗಿರ್ತಕ್ಕಂಥ ನಾಗೇಶ್ ಮತ್ತು ಕುಟುಂಬದವರು ಕೈವಲ್ಯಪುರ, ನಾರಾಯಣಪ್ಪ ಡಿ ನಾರಾಯಣಪ್ಪ ಮತ್ತು ಕುಟುಂಬ ವೆಂಕಟರಾಯಪುರ ಇವರು ಬಿಳಿ ವಸ್ತ್ರವನ್ನು ಮಕ್ಕಳಿಗೆ ಸಮರ್ಪಿಸಬೇಕಾಗಿ.
ಕೆಜಿ ಕೈ ಮುಗಿದು ಬಿಡ ಗುಣ ಇಲ್ಲೇ. ಏ ಕವರ್ ಕವರ್ ಏ ಕವರ್ ನಡಿಲೇ ನೀನೆ.
ಇಲ್ಲಿ ಇಲ್ಲಿ ಇಲ್ಲ ಹಾಕಿ
ತಗ ಕೈಲಿಂದ ತಗ ತಗೊಂಡೆ.
ಇವರ ದೇವಸ್ಥಾನದ ಮುಂಭಾಗದಲ್ಲಿ ಕೆಲವೇ ನಿಮಿಷಗಳಲ್ಲಿ ಒಂದು ಅಲಂಕಾರವನ್ನು ಪ್ರಾರಂಭ ಮಾಡಲಾಗುವುದು. ಎಲ್ಲರೂ ಟಿಕೆಟನ್ನು ತೆಗೆದುಕೊಂಡವರು ದೇವಸ್ಥಾನದ ಮುಂಭಾಗದಲ್ಲಿ ಹೋಗಿ ದೇವರು ತಮ್ಮ ಆಶೀರ್ವಾದ
ಸರ್ ನಮಸ್ತೆ.
ಈಗ ಯಾರು
Side side
press paper ಇವಾಗ ಬರತ್ ನೋಡಿ.
ಸೈಡು.
ಸೈಡು ಸೈಡು ಮುಂದೆ ಮುಂದೆ ಹೋಗ್ರಿ, ಮುಂದೆ ಹೋಗ್ರಿ, ಮುಂದೆ ಹೋಗ್ರಿ, ಮುಂದೆ ಹೋಗ್ರಿ. ಅಕ್ಕ ಬರಕ, ಮುಂದೆ ಬರಕ. ಅಲ್ಲಿ ಹಿಂದೆ ಕೊಡಕತ್ತಲ್ಲ. ಪ್ರಸಾದ ಎಲ್ಲ ಲೋಟ ಎಲ್ಲ ಫ್ರೀ ಆಯ್ತು ನೋಡ. ಅಕ್ಕ ದಾರ ಎಲ್ಲ ಪ್ರಸಾದ ಹಿಂದೆ ಫ್ರೀ ಆಯ್ತು ನೋಡ. ಅಕ್ಕ ಈ ಕಡೆ ಬರಕ. ನಮಸ್ಕಾರ. ಇಲ್ಲಿ ಮಾಡ್ಬರಕ, ಎಲ್ಲಿಗೆ ಮಾಡ್ಬೇಕು? ಸೈಡ್ಗೆ ಇಲ್ಲಿ ಮಾಡ್ಬೇಕು, ಅಲ್ಲಿ ಮಾಡ್ಬೇಕು.
ಸ್ವಲ್ಪ ಏನು ಮಾಡಿದ್ರು ಹಂಗ? ಏನದು ದಾರ
ದಾರ 20 ರೂಪಾಯಿ ಎರಡು.
ತಗರಪ್ಪ, ನಡೆ ನಡೆ ಹೋಗಿ ಪ್ರಸಾದ ತಂದು ಹೋಗಿ ನಡಿ. ಏ ಬಿಟ್ಟ ಹೆಸರು? ವಾವ್, ವೆರಿ ಗುಡ್. ಮೀಡಿಯಾ ಬರುತ್ತೆ ಬಾ ಮೀಡಿಯಾದಾಗ. ಸರ್ ನಮಸ್ತೆ ಅಣ್ಣ. ಪ್ರಸಾದ್ ಈಗ ಹೋಗ್ಬೇಕಣ್ಣ. ನಿಮ್ದಾಯ್ತಾ? ಏ ಹಿಂದಿನ ವರ್ಷಕ್ಕಿಂತ ಈಗ ಭಾಳ ದೂರ ಐತೆ ಬಿಡು. ಬಾಬಾ ಬಾಬಾ, ಪ್ರತಿ ವರ್ಷನೂ ಫುಲ್ಲು 1 to double ಆಗ್ತಾ ಇದೆ.
ನಗಣ ನಗಣ ದರ್ಶನ ಆತೇನಪ್ಪ? ಓ ಆಯ್ತು, ಪ್ರಸಾದ ಆಯ್ತು. ಬರೋ ತೆಗಿ. ನಗಣ ನಗಣ ದರ್ಶನ ಆತೇನಪ್ಪ? ಓ ಆಯ್ತು, ಪ್ರಸಾದ ಆಯ್ತು.